ಫಸ್ಟ್ ನಿಮಗೆ ಅನುಬಂಧ ಅಂದ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ? ಇದು ಎಷ್ಟನೇ ವರ್ಷದ ಅನುಬಂಧ ನಿಮ್ಗೆ?
ಅನುಬಂಧ ಅಂದರೆ ಸಂಬಂಧ, ನೆನಪಾಗೋದು ಸಂಬಂಧಗಳೇ. ಇದು ಒಂದು ಹಬ್ಬ ನಮಗೆ, ಎಲ್ಲರೂ ಬಂದು ಸೇರ್ತೀವಿ ನಾವಿಲ್ಲಿ. ಒಂದು ವರ್ಷಕ್ಕೆ ಒಂದೇ ಸಲ ನಾವೆಲ್ಲರೂ ಸಿಗೋದು, ಅದರ್ವೈಸ್ ನಾವು ಸಿಗೋದೇ ಇಲ್ಲ. ಎಲ್ಲ ಕಲಾವಿದರು ಒಟ್ಟಿಗೆ ಸಿಗೋದಿಲ್ಲ. ಫ್ರೆಂಡ್ಸ್ ಆಗಲಿ, ನಾವು ಒಂದೇ ಊರಲ್ಲಿದ್ದರೂ ಕೂಡ ನಮಗೆ ಸಿಗೋಕ್ಕಾಗೋದಿಲ್ಲ. ಬಟ್ ಈ ಅನುಬಂಧದಲ್ಲಿ ಮಾತ್ರ ನಾವೆಲ್ಲರೂ ಸಿಗ್ತೀವಿ. ಸೊ ಅದು ತುಂಬ ಒಂದು ಸಂತೋಷದ ವಿಷಯ. ಇದು ನನ್ನ 5ನೇ ಅನುಬಂಧ.
ಎಸ್, ಈ 5 ವರ್ಷ ಅನುಬಂಧ.
ಇದು ನನ್ನ ಮೂರನೇ ಅನುಬಂಧ. lakshmi baramma ಟೀಮಲ್ಲಿ ಮೊದಲನೇ ಅನುಬಂಧ. ಅನುಬಂಧ ಅಂದರೆ ನನ್ನ ದೃಷ್ಟಿಯಲ್ಲಿ ಒಂಥರ ಕಳಚೋಗಿರೋ ಕೊಂಡಿಗಳನ್ನ ಜೋಡಿಸೋ ಜಾಗ. ಅವ್ರು ಹೇಳ್ದಂಗೆ ಎಲ್ಲೋ ಯಾವಾಗಲೂ ಮೀಟ್ ಆಗಿರೋ ಕಲಾವಿದರು, ಫ್ರೆಂಡ್ಸು ಬೇರೆ ಬೇರೆ ಸೀರಿಯಲ್ ಆ್ಯಕ್ಟ್ ಮಾಡ್ತಿರ್ತಾರೆ, ಕಾರಣಾಂತರಗಳಿಂದ ಅವ್ರನ್ನ ಮೀಟ್ ಮಾಡೋಕ್ಕಾಗಿರಲ್ಲ. ಇಲ್ಲಿ ಸಿಕ್ಕಾಗ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಸಿಗ್ತೀವಿ, ಮಾತಾಡ್ತೀವಿ, ಹಳದ್ನೆಲ್ಲ ನೆನ್ಸ್ಕೋತೀವಿ, ಮುಂದೆ ಬರೋದನ್ನ ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ. ಜೊತೆಗೆ ಸೀರಿಯಲಲ್ಲಿ ನಮ್ಮನ್ನ ಯಾವಾಗಲೂ ನಮ್ಮ ಕ್ಯಾರೆಕ್ಟ್ರಾಗಿ ಅಷ್ಟೇ ನೋಡಿರ್ತೀರ. ಈ ಅನುಬಂಧ ಫಂಕ್ಷನಲ್ಲಿ ನಮ್ಮನ್ನು ನಾವಾಗಿ ವಿಭಿನ್ನವಾಗಿ ವಿಶೇಷವಾಗಿ ನೋಡ್ತೀರ. ಅದೊಂದು ವೇದಿಕೆಯನ್ನು ಕಲ್ಪಿಸುತ್ತೆ ಅನುಬಂಧ ಇಲ್ಲಿ.
ನಿಮ್ಮ ಪಾತ್ರಕ್ಕೆ ಬರೋದಾದ್ರೆ ನೀವು ಸೈಲೆಂಟ್ ಆಗೂ ಇದ್ದೀರಾ, ರಗಡ್ ಆಗೂ ಇದ್ದೀರಾ, ಒಳ್ಳೆಯವರು ಹೌದು, ವಿಲನ್ನು ಹೌದು. ಏನಂತ ಜನ ನಿಮ್ಗೆ ಜಡ್ಜ್ ಮಾಡಬೇಕು? ಇಷ್ಟು ಶೇಡ್ಗಳಿದೆ ನಿಮ್ಮ ಪಾತ್ರದಲ್ಲಿ.
ಆ್ಯಕ್ಚುಲಿ ಅವಳು ಒಳ್ಳೆಯವಳೆ ಕಾವೇರಿ. ಕಾವೇರಿ ತನ್ನ ಮಗನ ಕಳ್ಕೋಬಾರ್ದು ಅದು ಒಂದು ಪಾಯಿಂಟ್ ಇದೆ ಅವಳು. ಅವನು ತನ್ನ ಹತ್ರನೇ ಇರಬೇಕು. ಅದಕ್ಕೆ ಅವಳು ಏನು ಮ್ಯಾನಿಪುಲೇಷನ್ ಮಾಡಿದಳೋ ಇಲ್ಲಿವರೆಗೂ ಅದು ಒಂದೇ ಒಂದು ಕಾರಣಕ್ಕೆ lakshmi baramma ಪ್ಲಾಟ್ ಇರೋದೇ ಅಲ್ಲಿ. ಸೊ ತನ್ನ ಮಗ ತನ್ನ ಹತ್ರ ಇರಬೇಕು ಅಷ್ಟೇ, ತಾನು ಹೇಳ್ದ ಹಾಗೆ ಕೇಳಬೇಕು, ತನ್ನ ಒಂದು ಮುಷ್ಟಿಯಲ್ಲಿರಬೇಕು ಅನ್ನೋದು ಅಷ್ಟೇ ಅವಳ ಒಂದು ಆಸೆ. ಅದು ಬಿಟ್ಟರೆ ಬೇರೆಯವ್ರಿಗೆ ಹಾಳು ಮಾಡಬೇಕು, ಬೇರೆಯವ್ರ ಆಸ್ತಿ ಹೊಡಿಬೇಕು, ಆ ಥರದ್ದೆಲ್ಲ ಕಾವೇರಿಗೆ ಯಾವ ಆಸೆನೂ ಇಲ್ಲ. ಅವನು ನನ್ನ ಹತ್ರ ಇರಬೇಕು, ನನ್ನ ಮಗ, ಆ ಅಬ್ಸೆಸ್ಡ್ ಮದರ್ ನಾನು, ಅವನು ನನ್ನ ಹತ್ರ ಇರಬೇಕು ಅನ್ನೋದು. ಸೊ ಅದು ಬಿಟ್ಟರೆ ಅವನ ಸಂಬಂಧಪಟ್ಟಾಗ ಅವನನ್ನು ದೂರ ಮಾಡುವ ಎಲ್ಲ ಪಾತ್ರಗಳನ್ನು ನಾನು ಅವನಿಂದ ದೂರ ಮಾಡೋ ಪ್ರಯತ್ನ ಮಾಡ್ತೀನಿ.
ಸರ್ ಅಲ್ಲ ಸರ್, ಇಷ್ಟೆಲ್ಲ ಆಗ್ತಾ ಇದೆ ಸರ್, ನೀವ್ ಯಾಕೆ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ?
ಇಲ್ಲ, ಸೈಲೆಂಟ್ ಅಲ್ಲ, ಸಂಸಾರ ನೆಮ್ಮದಿ ಆಗಿರ್ಬೇಕಂದ್ರೆ ಗಂಡಸರು ವೈಲೆಂಟ್ ಆಗಬಾರ್ದಂತೆ.
ಜನ ವೈಲೆನ್ಸ್ ಈಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅವ್ರು ಬ್ರೇಕ್ ಹಾಕಕ್ಕೆ ಯಾರಾದ್ರು ಬೇಕಲ್ಲ.
ಇಲ್ಲ, ಆ್ಯಕ್ಚುಲಿ ಏನಂದರೆ ಇತ್ತೀಚೆಗೆ ತುಂಬ ಇತ್ತೀಚೆಗೆ ರಿವೀಲ್ ಆದ ಒಂದು ಪಾಯಿಂಟ್ ಅಂದರೆ ನಮ್ಮ ಅಮ್ಮನ ಸಾವಿಗೂ ನನ್ನ ಹೆಂಡ್ತಿನೇ ಕಾರಣ ಅಂತ. ಅಂದರೆ ಅವಳ ಪ್ರೀತಿ ಎಷ್ಟು ಜಾಸ್ತಿ ಇರುತ್ತೆ ಅಂದರೆ, ಈಗ ಮೊದಲು ಅವಳು ನನ್ನನ್ನು ಲವ್ ಮಾಡಿದಾಗ, ಅಂದರೆ ಕ್ಯಾರೆಕ್ಟರ್ ಕೃಷ್ಣಕಾಂತ್ನ ಲವ್ ಮಾಡಿ ಕಾವೇರಿ ಮದುವೆ ಆದಾಗ ಕೃಷ್ಣಕಾಂತ್ಗೋಸ್ಕರ ಅವನ ತಾಯಿನ ಅವನಿಂದ ದೂರ ಮಾಡಿದವಳು. ಆಮೇಲೆ ಮಗ ಹುಟ್ಟಿದ ಮೇಲೆ ಅವಳಿಗೆ ಮಗನೇ ಜೀವನ ಆಗೋಯ್ತು, ಮಗನೇ ಜೀವ, ಮಗನೇ ಜೀವನ, ಎಲ್ಲ ಮಗನೇ. ಕೊನೆಗೆ ಗಂಡನ್ನೇ ದೂರ ಮಾಡಿದವಳು ಅವಳು. ಹಾಗಿದ್ದಾಗ ಗಂಡನಿಗೆ ಅವಳು ಏನು, ಮಗನ್ನು ತನ್ನ ತಂದೆಯಿಂದ ದೂರ ಇಟ್ಟವಳು.
ಮಗನ್ನೂ ಗಂಡನಿಂದ ದೂರ ಇಟ್ಟವಳು.
ತನ್ನ ತಂದೆ ಮಗನ ಹತ್ರ ಹೇಗೆ ಪ್ರೀತಿ ತೋರಿಸೋದು ಅನ್ನೋದೇ ಬೇಡ ಅಂತ ಮಾಡಿದವಳು. ಕೆಲಸದಲ್ಲಿ ತೊಡಗಿಸ್ಬಿಟ್ಟವಳು ಅವಳು. ಅವಳ ಒಂದು ಈ ರೂಪ ನಿಜವಾಗ್ಲೂ ಕೃಷ್ಣಕಾಂತ್ಗೆ ಗೊತ್ತೇ ಇಲ್ಲ.
ಅವನ ದೃಷ್ಟಿಯಲ್ಲಿ ಕಾವೇರಿ ಕೃಷ್ಣಕಾಂತ್ಗೋಸ್ಕರ, ವೈಷ್ಣವ್ಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ, ಯಾವ ಎಕ್ಸ್ಟೆಂಟ್ಗಾದರೂ ಹೋಗ್ತಾಳೆ. ಅದರಲ್ಲಿ ತಪ್ಪೇನಿದೆ? ಗಂಡನಿಗೋಸ್ಕರ, ಮಗನಿಗೋಸ್ಕರ, ಸಂಸಾರಕ್ಕೋಸ್ಕರ ಇದೆಲ್ಲ ಮಾಡ್ತಾಳೆ ಅನ್ನೋ ಒಂದು ಥಾಟಲ್ಲಿ ಇದ್ದಾನೆ ಅವನು. ಈಗ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಅವನಿಗೆ ವಿಷಯ ಗೊತ್ತಾಗ್ತಾ ಇದೆ. ಹಂಗಾಗಿ ಈಗ ಒಂಚೂರು ಅಪೋಸ್ ಮಾಡೋಕ್ಕೆ ಶುರು ಮಾಡಿದ್ದಾನೆ. ಅದನ್ನೆಲ್ಲ ನೀವು ನೋಡ್ತಾ ಇದ್ದೀರಾ.
ನಮ್ಮ ಅತ್ತೆನ ನಾನು ಕೊಲೆ ಮಾಡಿದ್ದೀನಿ ಅನ್ನೋದು ಇವಾಗ ರಿವೀಲ್ ಆಗಿದೆ. ಸೊ ಅದಕ್ಕೆ ಕಾರಣ ನನ್ನ ಗಂಡ ನನ್ನ ಹತ್ರ ಇರ್ಬೇಕನ್ನೋದು. ಸೊ ನನ್ನ ವಸ್ತು ಅಥವಾ ನನ್ನದು ಅನ್ನೋದು ನನ್ನ ಹತ್ರನೇ ಇರಬೇಕು, ಬೇರೆ ಇನ್ಯಾರಿಗೂ ಸಿಗಬಾರ್ದು ಅನ್ನೋ ಸ್ವಾರ್ಥದ ಒಂದು ಹೆಣ್ಣು ಮಗಳು ಅವಳು ಕಾವೇರಿ.
ಇದರಲ್ಲಿ ಕೃಷ್ಣಕಾಂತ್ ಎಷ್ಟು ಕುರುಡಾಗಿದ್ದಾನೆ ಅಂದರೆ, ಇಷ್ಟು ಪ್ರೀತಿಸೋ ಹೆಂಡತಿ ಸಿಕ್ಕಿರ್ಬೇಕಾದ್ರೆ ಇನ್ನೇನು ಬೇಕು ಜೀವನದಲ್ಲಿ, ಅವಳೆಲ್ಲ ನೋಡ್ಕೊತಾಳೆ, ನಾನು ಆರಾಮಾಗಿರೋಣ ಅನ್ನೋ ಒಂದು ಥಾಟಲ್ಲಿದ್ದಾನೆ.
ಜನ ಹೇಳ್ತಿದಾರೆ ಸರ್ ಲವ್ is blind ಅಂತ.
ಖಂಡಿತ love is blind.
Exactly, that is what
S, ಇನ್ನೊಂದು ಈಗ ಒಂದ್ ವಿಚಾರ ರಿವೀಲ್ ಆಗ್ಲಿ ಅಂತ ಕಾಯ್ತಿದಾರೆ, ನಿಮ್ಮ ಅತ್ತೆ ವಿಚಾರ, ಈ ಕಡೆ ಕೀರ್ತಿ ವಿಚಾರ ಕೂಡ ನಡೀತಾ ಇದೆ. ಇದು ಯಾವಾಗಪ್ಪ ಬರುತ್ತೆ ಹೊರಗೆ, ಇವರೇ ಏನೋ ಮಾಡಿದ್ದಾರೆ, ಅದು ಮಾಡಿರೋದು ನೀವು, ಈ ಪಾತ್ರ ಯಾವಾಗ, ಅದು ಈ ವಿಚಾರ ಯಾವಾಗ ರಿವೀಲ್ ಆಗುತ್ತೆ ಅನ್ನೋದು ಜನ ಕಾಯ್ತಾ ಇದಾರೆ. ಯಾವಾಗ ಇದಕ್ಕೆಲ್ಲ ಒಂದು ಉತ್ತರ ಸಿಗುತ್ತೆ ಅಂತ?
ಇದು ರಿವೀಲ್ ಆಗೋದಕ್ಕೆ ಇನ್ನೂ ಸಾಕಷ್ಟು ದಿನಗಳಾಗುತ್ತೆ. ಯಾಕಂದ್ರೆ ಅದು ರಿವೀಲ್ ಆದರೆ ಮತ್ತೆ ಪ್ಲಾಟೇ ಇಲ್ಲ. ಸೊ ರಿವೀಲ್ ಮಾಡಿಬಿಟ್ರೆ there is no plot.
ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಪಾತ್ರಗಳನ್ನ ಅವ್ರು ತುಂಬಾ ಮನ್ಸಿಗೆ ತಗೊಂಡಿರ್ತಾರೆ. ಈಗ ಎಷ್ಟೋ ಜನಕ್ಕೆ ಕೀರ್ತಿ ಸತ್ತಿದಾಳ ಅನ್ನೋದು ಒಂದು ಡೌಟ್ ಇದೆ, ದೆವ್ವನ ಅನ್ನೋದು ಡೌಟ್ ಇದೆ, ಅಥವಾ ಇಲ್ಲಿ ಇನ್ನೊಂದೇನೋ ಟ್ವಿಸ್ಟ್ ಕೊಡ್ತೀರಾ ಅಂತನೂ ಡೌಟ್ ಇದೆ. ಸೊ ಅದಕ್ಕೆಲ್ಲ ಏನು ಉತ್ತರ ಕೊಡ್ತೀರಾ? ಸೀರಿಯಲ್ ನೋಡಿ ಅಂತ ಹೇಳ್ಬೇಡಿ, ದಯವಿಟ್ಟು ಹೇಳ್ಬೇಡಿ, ಅದಕ್ಕೇನು ರಿಪ್ಲೈ ಕೊಡ್ತೀರಾ?
ಕೀರ್ತಿ ಸತ್ತಿದಳ ಇಲ್ವಾ? ನಾನು ಕೆಳಗಡೆ ಬೀಳ್ಸಿದ್ದಂತೂ ನಿಜ. ಅಷ್ಟು ಮೇಲಿಂದ ಅವಳು ಬಿದ್ದಿದ್ದಾಳೆ ಅಂದರೆ ಅವಳು ಸತ್ತಿರೋದು ನಿಜ. ಸೊ ಅವಳು ಈಗ ನನ್ನ ಹ್ಯಾಲುಸಿನೇಷನು ಇರ್ಬೋದು, ಅಥವಾ ಅವಳು ದೆವ್ವ ಆಗಿ ಬಂದು ಕೂಡ ನನ್ನನ್ನು ಕಾಡ್ತಾ ಇರ್ಬೋದು. ಯಾಕಂದರೆ ಆ ಒಳಮನಸ್ಸು ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ತಾನು ಮಾಡಿದ ತಪ್ಪು ಅನ್ನೋದು ಇದ್ದೇ ಇರುತ್ತೆ, ಅದು ಕಾಡ್ತಾನೆ ಇರುತ್ತೆ. ಅದು ಹ್ಯಾಲುಸಿನೇಷನು ಆಗಿರ್ಬೋದು, ಅವಳು ದೆವ್ವ ಆಗಾದರೂ ಬರ್ತಿರ್ಬೋದು. ಅವಳು ಪಾಪ ಚಿಕ್ಕ ವಯಸ್ಸಲ್ಲಿ ಸತ್ತೋಗಿದ್ದಾಳೆ. ಅವಳು ಇಷ್ಟಪಟ್ಟ ಹುಡುಗನೂ ಕೂಡ ಅವಳು ಸಿಕ್ಕಿಲ್ಲ. ಅವಳಿಗೆ ಗೊತ್ತಾದ ಸತ್ಯನ ಅವನಿಗೆ ತಿಳಿಸ್ಬೇಕು ಅನ್ನೋಷ್ಟರಲ್ಲೇ ಅವಳು ಸತ್ತು ಹೋಗಿದ್ದಾಳೆ. ಅವಳ ತಾಯಿ ಮಾತು ಕೇಳಿಲ್ಲ, ಅವಳು ನನ್ನ ಮಾತು ಕೇಳಿದ್ಲು. ಸೊ ಇದೆಲ್ಲ ಅವಳ ಒಂದು ಅತೃಪ್ತ ಆತ್ಮವಾಗಿ ಬರೋದಕ್ಕೆ ಎಲ್ಲ ಸಾಧ್ಯತೆನೂ ಇದೆ. ನಮ್ಮ ಅತ್ತೆ ಸಾವು ಹೇಗಾಗಿದೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ.
ಸದ್ಯ.
ಸೊ ಅದಿನ್ನೂ ರಿವೀಲ್ ಆಗಬೇಕು ನಮಗೇನೆ, ಇನ್ನೂ ಸೀರಿಯಲಲ್ಲೂ ರಿವೀಲ್ ಆಗಿಲ್ಲ. ಬಟ್ ಎಸ್, ಹೇಳಿರೋದು ಇದು ನಾನು ಮಾಡಿರೋ ಎರಡನೆಯ ಕೊಲೆ ಅಂತ, ಕಾವೇರಿ ಮಾಡಿರೋ ಎರಡನೇ ಕೊಲೆ ಅಂತ. ಸೊ ಅದು ಹೇಗಾಗಿದೆ ಏನಾಗಿದೆ ಗೊತ್ತಿಲ್ಲ. ಸೊ ಅದೆಲ್ಲ ರಿವೀಲ್ ಆಗ್ತಾ ಹೋಗುತ್ತೆ ಇನ್ನು ಮುಂದೆ. ಎಷ್ಟು ಮುಂದೆ ಅಂತ ನಾವು ಕೂಡ ಹೇಳೋಕ್ಕಾಗಲ್ಲ.
ಆ್ಯಂಡ್ ಹಾಗೆ ಕೀರ್ತಿ ಕಾವೇರಿಗೆ ಮಾತ್ರ ಯಾಕೆ ಕಾಣಿಸ್ತಿದ್ದಾಳೆ ಅನ್ನೋದು ಒಂದು ಪ್ರಶ್ನೆಗೆ ಉತ್ತರ ಕೊಡಬಹುದಾದರೆ, ಅಫ್ಕೋರ್ಸ್ ಕೀರ್ತಿಗೆ ಎಲ್ಲರಿಂದನೂ ನೋವಾಗಿದೆ ಮನೆಯಲ್ಲಿ. ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲರಿಂದನೂ ಮೋಸನೂ ಆಗಿರಬಹುದು ಒಂದು ಮಟ್ಟಕ್ಕೆ, ಕಾವೇರಿಯಿಂದ ಜಾಸ್ತಿ ಆಗಿದೆ. ಆಲ್ಸೋ ಕಡೆ ಕ್ಷಣದಲ್ಲಿ ಕೀರ್ತಿ ಪ್ರಾಣ ಕಳ್ಕೊಳ್ಳೋಕ್ಕೆ ಕಾವೇರಿ ಕಾರಣ ಆಗಿರ್ಬೋದು. ಹಾಗಾಗಿ ನಮಗೆ ಯಾರಿಗೂ ಕಾಣದೆ ಇನ್ನೂ ಕಾವೇರಿನ ಮಾತ್ರ ಕೀರ್ತಿ ಕಾಡ್ತಾಳೆ. ಮುಂದೆ ಅವಳು ನಮ್ಮನ್ನೂ ಕಾಡ್ತಾಳ ಇಲ್ವಾ ಅದು ನಮಗೂ ಗೊತ್ತಿಲ್ಲದೆ ಇರೋ ಪ್ರಶ್ನೆ. ನಾವು ಉತ್ತರಕ್ಕೆ ಕಾಯ್ತಾ ಇದ್ದೀವಿ.
ಎಸ್, ಈಗ ಸೀರಿಯಲ್ ಒಂದು ಪಾರ್ಟ್ ಬಿಟ್ಟು ಬಂದ್ರೆ, ನೀವು ಸಂತೂರ್ ಮಮ್ಮಿ, ಅಷ್ಟು ದೊಡ್ಡ ಮಗಂಗೆ ತಾಯಿ ಆಗಕ್ಕೆ ನಿಮಗೆ ಹೆಂಗ್ ಮನ್ಸ್ ಬಂತು? ಇದು ನನ್ನ ಪ್ರಶ್ನೆ ಅಲ್ಲ, ಫ್ಯಾನ್ಸ್ ಪ್ರಶ್ನೆ.
ಈಗ ತಾಯಿ, ಹಾಂ, ಫ್ಯಾನ್ಸ್ ಪ್ರಶ್ನೆ. ತಾಯಿ ಅಂದರೆ ಅದು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷದ ಮಗು ಇದ್ರೂ ತಾಯಿನೇ. 25, 29, 30 ವರ್ಷದ ಮಗು ಇದ್ದರೂ ಅದು ತಾಯಿನೇ. ಸೊ ಒಂದು ಸಲ ಈಗ ನಾನು 4 ವರ್ಷದ ಮಗಳ ತಾಯಿ. ಸೀರಿಯಲಲ್ಲಿ ನನ್ನ ಮಗನಿಗೀಗ 29 ವರ್ಷ. ತಾಯಿ ತಾಯಿನೇ. ಆ ಮಗು ಎಷ್ಟೇ ವಯಸ್ಸಿದಾಗಿದ್ರೂ ತಾಯಿ ಪಾತ್ರ ಅದು ಒಂದು ಇನ್ಸ್ಟಿಂಕ್ಟ್ ಅಂತ ಇರುತ್ತೆ ತಾಯಿ ಆದಮೇಲೆ, ಅದು ಬಂದೇ ಬರುತ್ತೆ. ಸೊ ಅದನ್ನು ನಿಭಾಯಿಸೋದ್ರಲ್ಲಿ ಆಮೇಲೆ being an actor and having a theatre background, ನನಗೆ ಯಾವ ಪಾತ್ರ ಮಾಡಿದ್ರೂ ಅದು ಖುಷಿ ಕೊಡುತ್ತೆ. ಮತ್ತು ಈ ಪಾತ್ರಕ್ಕೆ ನನಗೆ ಸಿಕ್ಕಿರುವಂತಹ ಒಂದು ಪಾಪ್ಯುಲ್ಯಾರಿಟಿ, ಅದ್ರ ಬಗ್ಗೆ ನಾನು ಇನ್ನೇನು ಹೇಳಬೇಕಾಗಿಲ್ಲ. ಎಲ್ಲರೂ ನೋಡಿದ್ದೀರಾ, ಎಲ್ಲರೂ ಇಷ್ಟಪಟ್ಟಿದ್ದೀರಾ, ನನಗಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಅಷ್ಟು ಬೈದಿದ್ದೀರಾ. ಸೊ ನಿಮ್ಮ ಬೈಯೋ ಮೂಲಕ ನಿಮ್ಮ ಪ್ರೀತಿನ ವ್ಯಕ್ತಪಡಿಸಿದ್ದೀರಾ. ಸೊ ಹಾಗಾಗಿ ನನಗೆ ಅದು ತುಂಬ ಖುಷಿ ಕೊಟ್ಟಿದೆ. ಅದಕ್ಕೆ ನಿಮ್ಮೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ನಿಮ್ಮ ಪಾತ್ರನ ಒಂದು ಸುಷ್ಮಾ ಆಗಿ ಎಷ್ಟೋ ಜನಕ್ಕೆ ನೀವು ಗೊತ್ತಾಗ್ಬೇಕಾಗಿದೆ, ಗೊತ್ತಿದ್ದೀರಾ, ಬಟ್ ನಿಮ್ಮ ಖಾಸಗಿ ಬದುಕಿನ ಬಗ್ಗೆ ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ನಿಮ್ಮ ಒಂದು ಪರ್ಸನಲ್ ವಿಚಾರನ ಶೇರ್ ಮಾಡೋದಾದ್ರೆ ಇಬ್ರು ಬಗ್ಗೆ ಕೂಡ, ನಿಮ್ ಬಗ್ಗೆ, ಅವ್ರ ಬಗ್ಗೆ.
ಪರ್ಸ್ನಲ್ ವಿಚಾರ ಅಂತ ಏನೂ ಇಲ್ಲ.
ಅಂದ್ರೆ ಮನೇಲಿ ಯಾರಿದ್ದಾರೆ, ಹೇಗೆ?
ಹಾಂ, ನನ್ನ ಮನೇಲಿ ನನ್ನ ಗಂಡ, ನನ್ನ 4 ವರ್ಷದ ಮಗಳು ಮತ್ತು ನನ್ನ ತಾಯಿ ಇದ್ದಾರೆ. ಸೊ ನಾನು ಕೊಡಗಿನ ಮಗಳು, ಧಾರವಾಡದ ಸೊಸೆ. ಮತ್ತು ನಾನು ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ತಂದೆ ಅವರು ಈಗಿಲ್ಲ. ಅವರು ತಮ್ಮ ತಂದೆ ತಾಯಿ ಒಂದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದಿದ್ದರಿಂದ ನಾವು ಕರ್ನಾಟಕದ ಹಲವು ಜಾಗಗಳಿಗೆ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದಿದ್ದರಿಂದ ನಾನು ದಾವಣಗೆರೆ, ಧಾರವಾಡ, ಮೈಸೂರು, ಬೆಂಗಳೂರು, ಕೊಡಗು, ಸೊ ಎಲ್ಲ. ಸೊ ನಾವು ಸೆಟ್ಲ್ ಆಗಿರೋದು ಮೈಸೂರಲ್ಲಿ. ನಮ್ಮ ತಂದೆ ತಾಯಿ ಮನೆಯೆಲ್ಲ ಇರೋದು ಮೈಸೂರಲ್ಲಿ. ಮೈಸೂರು ನನ್ನ ತವರು ಮನೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಆ್ಯಕ್ಟಿಂಗ್ ಜರ್ನಿ ಶುರು ಆಗಿದೆ ಅಲ್ಲಿ. ನಾನು ರಂಗಾಯಣದ ಶಿಬಿರದ ಸ್ಟೂಡೆಂಟು. ನನ್ನ ಬೇರಿರೋದು ಅಲ್ಲೇ, ನನ್ನ ಆ್ಯಕ್ಟಿಂಗ್ ಕೆರಿಯರ್ ಸ್ಟಾರ್ಟ್ ಆಗಿದೆ ಅಲ್ಲೇ. ಥಿಯೇಟ್ರೇ ನನ್ನ ಬುನಾದಿ, ಅದೇ ನನ್ನ ಪರ್ಸ್ನಲ್ ಲೈಫ್.
ನಾನು ಮೂಲತಃ ಹೌದು, ನಾನು ಮೂಲತಃ ಮೈಸೂರವನೇ.
ಇವರು ಕೂಡ ಅಷ್ಟೇ ಮೈಸೂರಿನವರೇ.
ನಂದು ರಂಗಭೂಮಿ ಹಿನ್ನೆಲೆನೇ. ನಾನು ಬಂದಿದ್ದು ಮೈಸೂರಿನ ಮಂಡ್ಯ ರಮೇಶ್ ಅವರ ನಟನಾ ತಂಡದಿಂದ. ಅಲ್ಲಿ ಆ್ಯಕ್ಟಿಂಗ್ ಒಂದಷ್ಟು ಕಲಿತು ಆಮೇಲೆ ನಾನು ಇದ್ದ ಕೆಲಸನ ಬಿಟ್ಟು ಈ ಫೀಲ್ಡಲ್ಲಿ ಏನಾದರೂ ಸಾಧನೆ ಮಾಡೋಣ, ಪ್ರಯತ್ನ ಪಡೋಣ ಅಂತ ಬೆಂಗಳೂರಿಗೆ ಬಂದೆ. 2016ರಿಂದ ಬೆಂಗಳೂರಲ್ಲಿದ್ದೀನಿ. ನನ್ನ ಫ್ಯಾಮಿಲಿ ಮೈಸೂರಲ್ಲಿದೆ. ನನ್ನ ವೈಫು ಗವರ್ಮೆಂಟ್ ಎಂಪ್ಲಾಯಿ. ನನಗೊಬ್ಬಳು ಮಗಳಿದ್ದಾಳೆ, ಅವಳು ಈಗ ಇಂಜಿನಿಯರಿಂಗ್ ಜಾಯ್ನ್ ಆಗ್ತಾಳೆ. ಇದು ನನ್ನ ಬಗ್ಗೆ ಒಂದು ಕಿರು ಪರಿಚಯ.
Yes, thank you.
Thank you so much. Public TVಯ ಎಲ್ಲ ವೀಕ್ಷಕರಿಗೂ ನಮ್ಮಿಬ್ಬರು ಕಡೆಯಿಂದ ಶುಭಾಶಯಗಳು.
Thank you.